ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಚಿಂತಾಮಣಿಯಲ್ಲಿ ನಡೆಯುವಂತಹ ಒಂದು ಹಸುಗಳ ಸಂತೆಗೆ. ಸೊ ಈ ಒಂದು ಹಸುಗಳ ಸಂತೆಯ ಒಂದು ಪರಿಚಯವನ್ನು ಮಾಡ್ಕೊಡ್ತೀನಿ, ವಿಡಿಯೋವನ್ನು ಕೊನೆ ತನಕ ನೋಡಿ.
ಅಣ್ಣ, ಎಷ್ಟನೇ ಸೂಲು ಇದು?
ಸರ್, ಹತ್ತಿದೆ.
ಫಸ್ಟ್ನೇ ಸೂಲಾ?
ಫಸ್ಟ್ನೇ ಸೂಲು.
ಏನು ಹೇಳ್ತಾ ಇದ್ದೀರಾ?
ಸರ್, 2 ಲಕ್ಷ ಹೇಳ್ತಾ ಇದ್ದೀನಿ.
2 ಲಕ್ಷ. ಅಲ್ಲೋ?
ನಾಲ್ಕಲ್ಲು.
ನಾಲ್ಕಲ್ಲ. ನೋಡಿ, ಇದು 2 ಲಕ್ಷ ಹೇಳ್ತಾ ಇದ್ದಾರೆ.
ಹೌದು ಸರ್.
ಏನು ಫೈನಲ್ ರೇಟಾ?
ಇಲ್ಲ, ಹೆಚ್ಚು ಕಡಿಮೆ ಮಾಡೋಣ.
ಹಾಂ, ಹೆಚ್ಚು ಕಡಿಮೆ ಆಗುತ್ತಂತೆ.
ಇಟ್ಕೊಳ್ಳಿ ಸರ್.
ಎಷ್ಟು ಲೀಟ್ರ್ ಬರ್ಬೋದಣ್ಣ ಹೊತ್ತಿಗೆ?
ಸರ್, 15 ಲೀಟರ್ ಬರುತ್ತೆ.
15 ಲೀಟ್ರ್ ಬರ್ಬೋದಲ್ಲ. ನೋಡಿ, 2 ಲಕ್ಷ ಹೇಳ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಇದ್ದಾರೆ ಇವರು. Pure HF. ಎಷ್ಟು ಹೇಳ್ತಾ ಇದ್ರಣ್ಣ? ಎಷ್ಟು ಹೇಳ್ತಾ ಇದ್ರಿ? 1.70. ಎಷ್ಟೆಲ್ಲ?
ಹಸುಗಳನ್ನು ಪರ್ಚೇಸ್ ಮಾಡಬೇಕಂತ ಯಾರಿದ್ದೀರಾ, ಒಂದು ಸಲ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ್ರೆ ನಿಮಗೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಬಟ್ ಕೆಲವೊಂದು ಸಮಯ ಸಂದರ್ಭ ಒಂದಷ್ಟು ಎಚ್ಚರಿಕೆ ಸಹ ಇರಬೇಕಾಗುತ್ತೆ.
ಎಷ್ಟು ಹೇಳ್ತಾ ಇದ್ರಣ್ಣ?
ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು, ನೀವು ಒಂದ್ಸಲ ವಿಸಿಟ್ ಮಾಡಿ.
ಒಂದು 1.10. ಎಷ್ಟು ಲೀಟ್ರ್ ಬರ್ತದೆ ಅಲ್ಲ?
ಒಳ್ಳೆ ಒಳ್ಳೆ ಹಸುಗಳು ಇಲ್ಲಿ ಬಂದಿರತಕ್ಕಂಥದ್ದು, ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಹಸುಗಳು ಬಂದಿರ್ತವೆ.
10 ಲೀಟ್ರ್.
HF ಇರ್ಬೋದು, ಜರ್ಸಿ ಇರ್ಬೋದು, ಆಲ್ ಬ್ಲ್ಯಾಕ್ ಇರ್ಬೋದು, ಸೊ ನಾಟಿ ಸಾಕಷ್ಟು ರೀತಿಯ ಒಂದು ಹಸುಗಳು ಇಲ್ಲಿ ಬಂದಿರತಕ್ಕಂಥದ್ದು.
ಎಷ್ಟು ಹೇಳ್ತಾ ಇದ್ರ?
ಇದಾ?
ಹಾಂ,
1.25.
1.25. ಎಷ್ಟೆಲ್ಲ?
ಹಾಂ ಸ ಹ್ಞೂ.
ಎಷ್ಟೆಲ್ಲ ಹಾಕಿದ್ದೆ?
ಎಲ್ಲ ಕಡೆ ಹಾಕಿದೆ.
ಕಡೆ ಹಾಕಿದ್ದೆ. ಹಾಲು ಎಷ್ಟು ಬರ್ತಾ ಇತ್ತು
ಹಾಲು 10-11 ಬರುತ್ತೆ.
ಒಂದು ಹೊತ್ತಿಗೆ?
ಒಂದು ಹೊತ್ತಿಗೆ.
ಇಲ್ಲಿ ಸಂತೆ ನಡೆಯುವಂಥದ್ದು ಪ್ರತಿ ಭಾನುವಾರ ನಡೆಯುತ್ತೆ. ಸೊ ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಸೊ ಯಾರಾದರೂ ವಿಸಿಟ್ ಮಾಡೋ ಹಾಗಿದ್ರೆ ವಿಸಿಟ್ ಮಾಡ್ಬೋದು. ಇಲ್ಲಿ ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಹಸುಗಳು ಬಂದಿರ್ತವೆ.
ಒಂದು ಹೊತ್ತಿಗೆ
ಸಾವಿರಾರು ಸಂಖ್ಯೆಯಲ್ಲಿ ಜನರು ಸಹ ಭಾಗವಹಿಸಿ ಸಂತೆಯಲ್ಲಿ ಭಾಗವಹಿಸಿರ್ತಾರೆ.
ಪ್ಯೂರ್ HF ಅಲ್ಲ?
ಒಳ್ಳೊಳ್ಳೆ ಹಸುಗಳು ಸಹ ಬರ್ತಾ ಇದ್ದಾವೆ. ಸೊ ಒಂದಷ್ಟು ಎಕ್ಸ್ಪೀರಿಯನ್ಸ್ ಇರೋರು ಬಂದು ಅವ್ರ ಜೊತೆ ಬಂದು ನೀವು ಇಲ್ಲೊಂದು ಹಸುಗಳನ್ನು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು, ನಿಮ್ಗೆ ಇಷ್ಟ ಆದರೆ ಮಾತ್ರ. ನೋಡೋದಕ್ಕೇನು ಕಾಸು ಕೊಡೋಷ್ಟಿಲ್ಲ, ಅದಂತೂ ಸಂಪೂರ್ಣವಾದಂಥ ಉಚಿತ. ಒಳ್ಳೆ ಒಳ್ಳೆ ಹಸುಗಳಂತೂ ಬಂದಿರತಕ್ಕಂಥದ್ದು. ಆಯ್ಕೆ ಎಷ್ಟು ಬೇಕಾದಷ್ಟು ನಾವು ಆಯ್ಕೆ ಮಾಡ್ಕೊಳ್ಬೋದು. ಸೊ ಸಾಕಷ್ಟು ಹಸುಗಳು ಇಲ್ಲಿ ಬಂದಿರತಕ್ಕಂಥದ್ದು. HF ತಳಿ ಇರ್ಬೋದು, ಜರ್ಸಿ ಇರ್ಬೋದು. ನೋಡಿ, ಈಗ ತಾನೇ ಒಂದು ಈ ನೋಡ್ತಾ ಇದ್ರಲ್ವ, ಇದು ಕರು ಹಾಕಿರ್ತಕ್ಕಂಥದ್ದು, ಹೆಣ್ಣು ಕರುಗೆ ಜನ್ಮ ಕೊಟ್ಟಿದೆ.
ಈಗ ಕರು ಹಾಕೈತಾ? ಈಗ ಏನ್ ಕರು ಇದೇನಾ? ಎಷ್ಟು ಹೇಳ್ತಾ ಇದ್ರಣ್ಣ?
ಒಂದು 1 ಲಕ್ಷ.
1 ಲಕ್ಷ. ಅಲ್ಲಿ ಎಷ್ಟಾಗೈತೆ?
ನಾಲ್ಕಲ್ಲ.
ನಾಲ್ಕಲ್ಲ. ಆಲ್ ಬ್ಲ್ಯಾಕ್ ತಾನೆ? HS. 1,10,000 ಹೇಳ್ತಾ ಇದ್ರಾ? ಅಲ್ಲೋ
ಆರಲ್ಲ.
ಯಾರಲ್ಲ? ಹಾಲು ಎಷ್ಟು ಬರ್ತೈತಣ್ಣ ಒಂದ್ ದಿನಕ್ಕ? ಎಷ್ಟನೇ ಸೂಲು? ಎರಡನೇದ.
ಪ್ರೀತಿಯ ವೀಕ್ಷಕರೇ, ನೀವೇನಾದರೂ ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಥರದ ಅನೇಕ ವೀಡಿಯೋಗಳಿಗಾಗಿ ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ.
ಎಷ್ಟು ಹೇಳ್ತಾ ಇದ್ರಣ್ಣ? ಎಷ್ಟು ಹೇಳ್ತಾ ಇದ್ರಿ? ಎಷ್ಟಲ್ಲ? ಹಾಲು ಎಷ್ಟೆಷ್ಟು ಬರ್ತದ ಒಂದೊಂದು? ಹತ್ತತ್ತು ಬರ್ತದ. ಎಷ್ಟನೇ ಸೂಲು? ಎಷ್ಟನೇ ಸೂಲು ಇದು? ಎರಡನೇ ಸೂಲು.
ಎಷ್ಟು ಹೇಳ್ತಾ ಇದ್ರಣ್ಣ? 1.10. ಎಷ್ಟನೇ ಸಲ?
ಅಪ್ ಟು 2 ಲಕ್ಷದವರೆಗೂ ಇಲ್ಲಿ ಬೆಲೆಗಳು ಹೇಳ್ತಾ ಇರ್ತಕ್ಕಂಥದ್ದು. ಬಟ್ ವೇರಿಯೇಷನ್ ಆಗುತ್ತೆ, ಅದು ಫೈನಲ್ ರೇಟ್ ಅಲ್ಲ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು.
ಹಾಲು ಎಷ್ಟು?
ಸೊ ಒಂದು ಸಲ ವಿಸಿಟ್ ಮಾಡಿದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ, ಯಾವ ಥರ ಹಸು ನಾವು ಪರ್ಚೇಸ್ ಮಾಡ್ಕೊಳ್ಬೋದು, ಎಷ್ಟು ಲೀಟ್ರ್ ಹಾಲು ಕರೆಯುತ್ತೆ, ಮತ್ತು ಅದು ಎಷ್ಟಲ್ಲಿ ಹಾಕಿದೆ, ಮತ್ತು ಎಷ್ಟನೇ ಸಲ ಇದು, ಇವೆಲ್ಲದರ ಒಂದು ಕಂಪ್ಲೀಟ್ ಮಾಹಿತಿಯನ್ನು ನೀವು ತಿಳ್ಕೊಬೋದು.
ಹೊತ್ತಕ.
ಅಥವಾ ಯಾರಾದರೂ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರ ಜೊತೆ ನೀವು ಬಂದರೆ ಒಂದಷ್ಟು ಹಸುಗಳನ್ನು ನೀವು ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು. ಒಳ್ಳೊಳ್ಳೆ ಹಸುಗಳಂತೂ ಬಂದಿರತಕ್ಕಂಥದ್ದು ಸತ್ಯ.
ಎಷ್ಟು ಹೇಳ್ತಾ ಇದ್ರಣ್ಣ?
95 ಹೇಳ್ತಾರೆ.
ಎಷ್ಟನೇ ಸಲ? ಫಸ್ಟ್ನೇ ಸಲ ಎಷ್ಟೆಷ್ಟು ಬತ್ತೈತೆ ಅಲ್ಲೋ?
ಹಾಂ, ಹಾಲು 10-10 ಬರ್ತಾ ಇದೆ.
ಹಾಲು ಎಷ್ಟೆಷ್ಟು ಬತ್ತೈತೆ? ಉತ್ತಕ.
ಬೆಳಗ್ಗೆ 10, ಸಾಯಂಕಾಲ 20.
ಎಷ್ಟು ಹೇಳ್ತಾ ಇದ್ರಣ್ಣ?
ಅವ್ರು ಹೇಳಿರ್ತಕ್ಕಂಥ ರೇಟೇ ಫೈನಲ್ ಅಲ್ಲ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಜಸ್ಟ್ ಫಾರ್ ಅವರು ಹೇಳ್ತಾ ಇರ್ತಕ್ಕಂಥ ರೇಟ್ ಅಷ್ಟೇ ಅದು. ಸೊ ಅದೇ ಅಂತಿಮ ಅಲ್ಲ. ಆತ್ಮೀಯರೇ, ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದೇ ರೀತಿಯ ಕೃಷಿಗೆ ಸಂಬಂಧಪಟ್ಟಂಥ ಸಾಕಷ್ಟು ವಿಚಾರಗಳನ್ನು ಜನರಿಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸೊ ಈ ಒಂದು ಪ್ರಯತ್ನಕ್ಕೆ ರಾಜ್ಯದ ಜನತೆ ಆತ್ಮೀಯವಾಗಿ ನನಗೆ ಸಪೋರ್ಟ್ ಮಾಡಿ.
ಸೊ ಈ ಹಸು ಸಂತೆ ಬಗ್ಗೆ ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ನೇರವಾಗಿ comment ಸೆಕ್ಷನಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿ, comment ಮಾಡಿ, ರೆಸ್ಪಾಂಡ್ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪ್ರತಿ ಭಾನುವಾರ ಇಲ್ಲಿ ಸಂತೆ ನಡೆಯುವಂಥದ್ದು.